ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬ ಕನ್ನಡಿಗರಿಗೂ ಈ ವಿಷಯ ಅರ್ಥ ಆಗ್ಬೇಕು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸುಮಾರು ಎಪ್ಪತ್ತ ಮೂರು ಎಪ್ಪತ್ನಾಲ್ಕು ದಿನಗಳ ಹಿಂದೆ ಅಂಕೋಲದಲ್ಲಿ ನಡೆದ ದುಸ್ಥಿತಿ ಎಲ್ರಿಗೂ ಗೊತ್ತೇ ಇರುತ್ತೆ. ಅದರಲ್ಲಿ ಅರ್ಜುನನಿಗೋಸ್ಕರ, ಅರ್ಜುನನ ಟ್ರಕ್ಗೋಸ್ಕರ ಎಷ್ಟೋ ಜನ ಕನ್ನಡಿಗರ ಮನಸ್ಸು ಮಿಡಿದಿದೆ. ಆದ್ರೆ ಎಪ್ಪತ್ತೆರಡು ಎಪ್ಪತ್ಮೂರು ದಿನಗಳ ನಂತರ ಇವಾಗ ಅರ್ಜುನನ ಟ್ರಕ್ ಆಗ್ಲಿ, ಅರ್ಜುನನ ಬಾಡಿ ಅವಶೇಷಗಳಾಗ್ಲಿ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣ ಸರ್ಕಾರ ಅಲ್ಲ, ಅದಕ್ಕೆ ಕಾರಣ ಈಶ್ವರ್ ಮಲ್ಪೆ ಅವರು. ಹ. ಭೂಕುಸಿತದ ನಂತರ ನೀರಿನಡಿಗೆ ಹೊಕ್ಕಿ ತನ್ನದೇ ಆದ ಶೈಲಿಯಲ್ಲಿ ಟ್ರಕ್ ಅನ್ನ, ಅರ್ಜುನನ ಬಾಡಿ ಅವಶೇಷಗಳನ್ನ ಹುಡುಕ್ತಾರೆ ಈಶ್ವರ್ ಮಲ್ಪೆ ಅವರು. ಆದ್ರೆ ಎಪ್ಪತ್ತೆರಡು ದಿನಗಳ ನಂತರ ಸರ್ಕಾರದವರು ಬಂದು ಆ ಟ್ರಕ್ ಅನ್ನ ಎತ್ತಿಸ್ತಾರೆ. ಆದ್ರೆ ಒಂದಂತೂ ನೆನ್ಪಿಟ್ಕೊಳ್ಳಿ, ಅದಕ್ಕೆ ಕಾರಣ ಈಶ್ವರ್ ಮಲ್ಪೆ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನಿಗೂ ಅರ್ಥ ಆಗ್ಬೇಕು. ನಮ್ಮ ನ್ಯೂಸ್ ಚಾನೆಲ್ಗಳಂತೂ ಯಾವುದೇ ಕಾರಣಕ್ಕೂ ಇದನ್ನ, ಈ ವಿಷಯವನ್ನ ಎತ್ತಲ್ಲ. ಕಾರಣ ಏನಂದ್ರೆ ಅವರು ನೆಗೆಟಿವಿಟಿನೇ ಹುಡುಕ್ತಾರೆ ಬಿಟ್ರೆ ಒಳ್ಳೆ ಕಾರ್ಯಕ್ಕೆ ಸಪೋರ್ಟ್ ಮಾಡುವಂತ ಒಂದು ಒಳ್ಳೆ ಮನಸ್ಸು ನ್ಯೂಸ್ ಚಾನೆಲ್ಗಳಿಗೆ ಇಲ್ಲ. ಇಲ್ಲೇನಿದ್ರು ಡಿಬಾಸ್ ಪ್ಯಾಂಟ್ ತೆಗೆದ್ರು, ಚಡ್ಡಿ ತೆಗೆದ್ರು, ಚಡ್ಡಿ ಅಲ್ಲಿ ಇತ್ತು, ಚಡ್ಡಿ ಇಲ್ಲಿ ಇತ್ತು, ಅವ್ರು ತಲೆಗೆ ಹಾಕೊಂಡಿದ್ರು, ಅಲ್ಲಿ ಹಾಕೊಂಡಿದ್ರು, ಕಾಚ ಹಾಕಿಲ್ಲ, ತಲೆ ಕೂದಲು ತೆಗೆದ್ರು, ಇದನ್ನೇ ಹೇಳ್ತಾರೆ ಬಿಟ್ರೆ ಬೇರೆ ಯಾವ ವಿಷಯಗಳು ನ್ಯೂಸ್ ಚಾನೆಲ್ಗಳಿಗೆ ಬರಲ್ಲ. ಮಾಧ್ಯಮದವರ ಹತ್ರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈಶ್ವರ್ ಮಲ್ಪೆ ನ್ಯೂಸ್ ಅನ್ನು ಕೂಡ ಸ್ವಲ್ಪ ಪಬ್ಲಿಷ್ ಮಾಡಿ, ಒಳ್ಳೆ ವ್ಯಕ್ತಿಗಳಿಗೆ ಪ್ರಚಾರ ಸಿಗ್ಲಿ. Hats off Ishwar Malpe. ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬ ಕನ್ನಡಿಗರಿಗೂ ಈ ವಿಷಯ ಅರ್ಥ ಆಗ್ಬೇಕು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸುಮಾರು ಎಪ್ಪತ್ತ ಮೂರು ಎಪ್ಪತ್ನಾಲ್ಕು ದಿನಗಳ ಹಿಂದೆ ಅಂಕೋಲದಲ್ಲಿ ನಡೆದ ದುಸ್ಥಿತಿ ಎಲ್ರಿಗೂ ಗೊತ್ತೇ ಇರುತ್ತೆ. ಅದರಲ್ಲಿ ಅರ್ಜುನನಿಗೋಸ್ಕರ, ಅರ್ಜುನನ ಟ್ರಕ್ಗೋಸ್ಕರ ಎಷ್ಟೋ ಜನ ಕನ್ನಡಿಗರ ಮನಸ್ಸು ಮಿಡಿದಿದೆ. ಆದ್ರೆ ಎಪ್ಪತ್ತೆರಡು ಎಪ್ಪತ್ಮೂರು ದಿನಗಳ ನಂತರ ಇವಾಗ ಅರ್ಜುನನ ಟ್ರಕ್ ಆಗ್ಲಿ, ಅರ್ಜುನನ ಬಾಡಿ ಅವಶೇಷಗಳಾಗ್ಲಿ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣ ಸರ್ಕಾರ ಅಲ್ಲ, ಅದಕ್ಕೆ ಕಾರಣ ಈಶ್ವರ್ ಮಲ್ಪೆ ಅವರು. ಹ. ಭೂಕುಸಿತದ ನಂತರ ನೀರಿನಡಿಗೆ ಹೊಕ್ಕಿ ತನ್ನದೇ ಆದ ಶೈಲಿಯಲ್ಲಿ ಟ್ರಕ್ ಅನ್ನ, ಅರ್ಜುನನ ಬಾಡಿ ಅವಶೇಷಗಳನ್ನ ಹುಡುಕ್ತಾರೆ ಈಶ್ವರ್ ಮಲ್ಪೆ ಅವರು. ಆದ್ರೆ ಎಪ್ಪತ್ತೆರಡು ದಿನಗಳ ನಂತರ ಸರ್ಕಾರದವರು ಬಂದು ಆ ಟ್ರಕ್ ಅನ್ನ ಎತ್ತಿಸ್ತಾರೆ. ಆದ್ರೆ ಒಂದಂತೂ ನೆನ್ಪಿಟ್ಕೊಳ್ಳಿ, ಅದಕ್ಕೆ ಕಾರಣ ಈಶ್ವರ್ ಮಲ್ಪೆ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನಿಗೂ ಅರ್ಥ ಆಗ್ಬೇಕು. ನಮ್ಮ ನ್ಯೂಸ್ ಚಾನೆಲ್ಗಳಂತೂ ಯಾವುದೇ ಕಾರಣಕ್ಕೂ ಇದನ್ನ, ಈ ವಿಷಯವನ್ನ ಎತ್ತಲ್ಲ. ಕಾರಣ ಏನಂದ್ರೆ ಅವರು ನೆಗೆಟಿವಿಟಿನೇ ಹುಡುಕ್ತಾರೆ ಬಿಟ್ರೆ ಒಳ್ಳೆ ಕಾರ್ಯಕ್ಕೆ ಸಪೋರ್ಟ್ ಮಾಡುವಂತ ಒಂದು ಒಳ್ಳೆ ಮನಸ್ಸು ನ್ಯೂಸ್ ಚಾನೆಲ್ಗಳಿಗೆ ಇಲ್ಲ. ಇಲ್ಲೇನಿದ್ರು ಡಿಬಾಸ್ ಪ್ಯಾಂಟ್ ತೆಗೆದ್ರು, ಚಡ್ಡಿ ತೆಗೆದ್ರು, ಚಡ್ಡಿ ಅಲ್ಲಿ ಇತ್ತು, ಚಡ್ಡಿ ಇಲ್ಲಿ ಇತ್ತು, ಅವ್ರು ತಲೆಗೆ ಹಾಕೊಂಡಿದ್ರು, ಅಲ್ಲಿ ಹಾಕೊಂಡಿದ್ರು, ಕಾಚ ಹಾಕಿಲ್ಲ, ತಲೆ ಕೂದಲು ತೆಗೆದ್ರು, ಇದನ್ನೇ ಹೇಳ್ತಾರೆ ಬಿಟ್ರೆ ಬೇರೆ ಯಾವ ವಿಷಯಗಳು ನ್ಯೂಸ್ ಚಾನೆಲ್ಗಳಿಗೆ ಬರಲ್ಲ. ಮಾಧ್ಯಮದವರ ಹತ್ರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈಶ್ವರ್ ಮಲ್ಪೆ ನ್ಯೂಸ್ ಅನ್ನು ಕೂಡ ಸ್ವಲ್ಪ ಪಬ್ಲಿಷ್ ಮಾಡಿ, ಒಳ್ಳೆ ವ್ಯಕ್ತಿಗಳಿಗೆ ಪ್ರಚಾರ ಸಿಗ್ಲಿ. Hats off Ishwar Malpe.